ಇಲ್ವಾ? ಇಲ್ಲ ನೀವು ಕೆಟ್ಟ ಮನೋಭಾವನೆ ಇರುವವರಾ? ಸುಮ್ಮನೆ. Welcome back YouTube channel. ಯಾರೆಲ್ಲ ಇಲ್ಲಿಯರ ತನಕ ವೀಡಿಯೋ ನೋಡ್ತಾ ಇದ್ರೆ ಅವ್ರಿಗೆಲ್ರಿಗೂ thank you so much. ಹಾಗೆಯೇ ಹೊಸೊಬ್ಬರು ವೀಡಿಯೋ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ ನಾವು ಯಾವುದೇ ವಿಡಿಯೋ ಹಾಕಿದರೂ ನೀವು ನೋಡ್ಬೋದು. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಕೊಡ್ಬೋದು, ಕಮೆಂಟ್ ಹಾಕಿ, ಓಕೆನಾ? ಹಾಗೆಯೇ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಅದೇನೆಂದರೆ ನಾನು ಪ್ರಮೋಟ್ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದೇನೆ. ಮುಂಚೆನೂ ಪ್ರಮೋಟ್ ಮಾಡಿದ್ದೇನೆ, ವಿಡಿಯೋ ನೋಡ್ಕೊಂಡು ಬನ್ನಿ, ನೋಡದವರು ಒಂದು ಸಾರಿ ನೋಡ್ಕೊಂಡು ಬನ್ನಿ. ಹಾಗೆಯೇ ಮುಂಚೆ ನಾನು ಪ್ರಮೋಟ್ ಮಾಡಿದ ಚಾನಲ್ಗಳಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಹಾಕ್ಕೊಂಡು ಬನ್ನಿ. ಹಾಗೆಯೇ ಸಪೋರ್ಟ್ ಮಾಡಿ, ಎಲ್ರಿಗೂ ಬೆಳೆಯುವವರಿಗೆ ಬೆಳೆಸೋಣ ಬನ್ನಿ, ನಾವು ಬೆಳೆಯೋಣ, ನಮ್ಮವರನ್ನು ಬೆಳೆಸೋಣ, ಓಕೆನಾ? ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಯಾರ್ದು ಅಂದರೆ ನಮ್ಮ ತುಂಬ ತುಂಬ ನಗು ಮುಖದ ಚೆಲುವೆ, ಚೆಲುವೆ ಅಂತಲೇ ಹೇಳ್ಬೋದು. ತುಂಬ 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 ಚೆನ್ನಾಗಿ ಮಾತಾಡ್ತಾರೆ. ಲೈವಲ್ಲಂತೂ ತುಂಬ ಖುಷಿಯಾಗಿ ಮಾತಾಡ್ತಾರೆ. ಮುಂಚೆ ತುಂಬ ಒಂದು ಚಾನಲ್ ಮಾಡಿಬಿಟ್ಟು ಏನೋ ಹೆಚ್ಚು ಕಡಿಮೆ ಆಗಿ ಚಾನಲ್ ಕಳ್ಕೊಂಡ್ರು. ಫಸ್ಟ್ ನಮ್ಮೊಟ್ಟಿಗೆ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಪಾಪ ತುಂಬ ಕಷ್ಟಪಟ್ಟಿದ್ದರು. ತುಂಬ ಕಷ್ಟಪಟ್ಟಿದ್ರು ಅಂದರೆ ಅಷ್ಟು ಇಷ್ಟ ಅಲ್ಲ, ಅದು ಹೇಳೋಕ್ಕಾಗಲ್ಲ. ಅಷ್ಟು ಕಷ್ಟಪಟ್ಟು ಚಾನಲ್ ಮಾಡಿಕೊಂಡಿದ್ರು. ಏನೋ ಹೆಚ್ಚು ಕಡಿಮೆ ಆಗಿ ಚಾನೆಲ್ ಅವರು ಕಳ್ಕೊಂಡ್ರು. ಚಾನಲ್ ಕಳ್ಕೊಂಡು ಇವಾಗ ವಾಪಸ್ ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ಹೇಳೋದು ನೋಡಿ, ಒಂದರಲ್ಲಿ ನಾವು ಸೋತು ಹೋದ್ವಿ ಅಂತೇಳಿ ಸುಮ್ಮನೆ ಕೂತ್ಕೋಬಾರ್ದು, ಸ್ಟಾರ್ಟ್ ಮಾಡಬೇಕು ಅಂತ. ಆದರೆ ಇನ್ನೊಂದು ಚಾನಲಲ್ಲೂ ತುಂಬ ಚೆನ್ನಾಗಿ ಅವರು ತುಂಬ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದಾರೆ. ಹಾಗೆಯೇ ವೀಡಿಯೋಸ್ ಚೆನ್ನಾಗಿ ಹಾಕ್ತಾ ಇದ್ದಾರೆ. ಆಮೇಲೆ ಯಾರೇ ಆಗಲಿ ಕಷ್ಟಪಟ್ಟ ಚಾನಲನ್ನು ಕಳ್ಕೋಬೇಡಿ. ಅದರ ಜಿಮೇಲ್ ಆಗಲಿ, ಅದರ ಪಾಸ್ವರ್ಡ್ ಆಗಲಿ, ಅದು ಏನೇ ಆಗಲಿ, ಒಂದು ಮೊಬೈಲಲ್ಲಿ ಇಟ್ಕೊಂಡು ಚಾನಲ್ ಇನ್ನೊಂದು ಮೊಬೈಲಲ್ಲೂ ಆ ಚಾನಲನ್ನು ಇಟ್ಕೊಳ್ಳಿ. ಇಲ್ಲಾಂದರೆ ಮಿಸ್ ಆಗುತ್ತೆ, ಮತ್ತು ಪಶ್ಚಾತ್ತಾಪ ಪಡಬೇಕಾಗತ್ತೆ. ಪಶ್ಚಾತ್ತಾಪ ಪಡಬೇಡಿ, ಅದಕ್ಕೋಸ್ಕರ ಮುಂಚೆನೇ ಜಾಗ್ರತೆ ಮಾಡಿ. ಬನ್ನಿ ಇವತ್ತಿನ ವೀಡಿಯೋವನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅದು ಯಾರು, ಏನು, ಎಂತ ಅಂತೇಳಿ ಬನ್ನಿ ನೋಡ್ಕೊಂಡು ಬರುವರು ಯಾರು ಅಂತ. ತುಂಬ ತುಂಬ ಕಷ್ಟಪಡುವಂಥ ನಮ್ಮ ಡಾರ್ಲಿಂಗ್ ಅಂತಲೇ ಹೇಳ್ಬೋದು. ನಗುಮುಖದ ಚೆಲುವೆ ವಿಲು ವಿಲು ವಿಲು. ನಾನು ವಿಲು ವಿಲು ಅಂತೀನಿ. ವಿಲಾಸಿನಿ ಬ್ಯೂಟಿ ಲೈಫ್ ಅವರ ಚಾನಲ್ ಹೆಸರು. ನಾನು ವಿಲು ವಿಲು ಅಂತೀನಿ. ಬನ್ನಿ ಅವರನ್ನು ಅವರ ಚಾನಲ್ ನೋಡ್ಕೊಂಡು ಬರುವ. ಅವ್ರು ಯಾವ ಥರ ಮಾಡ್ತಾಯಿದ್ದಾರೆ, ಅವ್ರಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವೀಡಿಯೋದಲ್ಲಿ ಒಂದು ಕಾಮೆಂಟ್ ಹಾಕಿ, ಅವರು ಖಂಡಿತ ರಿಟರ್ನ್ ಮಾಡ್ತಾರೆ. ಹಾಗೆಯೇ ಯಾರೆಲ್ಲ ಬೆಳೀತಾ ಇದ್ದಾರೆ ಅವ್ರನ್ನ ಬೆಳೆಸೋಣ, ನಾವು ಬೆಳೆಯೋಣ, ಓಕೆನಾ? ಬನ್ನಿ ಫ್ರೆಂಡ್ಸ್, ಹಾಗಾದರೆ ಅವರ ಚಾನಲನ್ನು ಒಮ್ಮೆ ನೋಡಿಕೊಂಡು ನೀವು ಸಬ್ಸ್ಕ್ರೈಬ್ ಆಗಿದ್ದೀರಾ ಇಲ್ವಾ ಅಂತೇಳಿ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ ದಯವಿಟ್ಟು, ಓಕೆನಾ?
ಬನ್ನಿ, ಇವರೇ ನಗುಮುಖದ ಚೆಲುವೆ ವಿಳು. ಒಳ್ಳೆ ಒಳ್ಳೆ ಟಿಪ್ಸ್, ಒಳ್ಳೆ ಒಳ್ಳೆ ಲಾಕ್ಸ್, ಒಳ್ಳೊಳ್ಳೆ ರೆಸಿಪಿ ಎಲ್ಲ ಹಾಕ್ತಾರೆ. ನೀವು ಅವರ ಚಾನೆಲ್ಗೆ ಹೋಗಿಲ್ಲ ಅಂದರೆ ಒಂದು ಸಾರಿ ಭೇಟಿ ಕೊಡಿ. ಟಿಪ್ಸ್ಗಳಿರುತ್ತೆ, ಟೈಲರಿಂಗ್ ಇದ್ರ ಬಗ್ಗೆ ಹಾಕ್ತಾರೆ ಅವರು. ಟೈಲರಿಂಗ್ ಬ್ಲೌಸ್ ಹೊಲಿಯುವಂಥದ್ದು ಯಾವ ರೀತಿ ಹೊಲಿದೆ ಅಂತೇಳಿ ಅದರ ಬಗ್ಗೆ ಹಾಕ್ತಾರೆ, ಸ್ಟಿಚ್ಚಿಂಗಿದ್ದು. ಹಾಗೆಯೇ ರೆಸಿಪಿ ಹಾಕ್ತಾ ಇರ್ತಾರೆ, ಟಿಪ್ಸ್ಗಳನ್ನು ಕೊಡ್ತಾ ಇರ್ತಾರೆ, ಏನೇ ಇನ್ಫಾರ್ಮೇಷನ್ ಇದ್ರೂ ಕೊಡ್ತಾ ಇರ್ತಾರೆ. ಬನ್ನಿ, ನೋಡ್ಕೊಂಡ್ರಲ್ವ ನೋಡಿ, ಇವರೇ ವಿಲು. ನಾ ಹೇಳಿದ್ನಲ್ವ ನಗು ಮುಖದ ಚೆಲುವೆ ಅಂದರೆ ಇವರೇ. ಹಾಗೆಯೇ ಬನ್ನಿ ಅವರ ಚಾನೆಲ್ಗೆ ಹೋಗುವ. ಇವಾಗ ವೀಡಿಯೋ ರನ್ ಮಾಡಿದ್ದೇನೆ ನಾನು, ವೀಡಿಯೋ ತೋರಿಸ್ತಾ ಇದ್ದೇನೆ ನಿಮಗೆ. ಅವರ ಚಾನೆಲ್ಗೂ ಹೋಗುವ. ನೋಡಿ, ಇದು ಅವರ ಚಾನೆಲ್. ಇವಾಗ ನೋಡಿ, ಅವರು ಒಂದು ಚಾನೆಲ್ ಕಳ್ಕೊಂಡು ಇನ್ನೊಂದು ಚಾನೆಲ್ ಓಪನ್ ಮಾಡಿ ಇವಾಗ ಅಷ್ಟೇ ಎಷ್ಟು ಬೇಗ ಒಂಬೈನೂರು ಎಂಟುನೂರ ತೊಂಬತ್ತ ಆರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಎಂಟುನೂರ ತೊಂಬತ್ತಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಅಷ್ಟು ಬೇಗ ಅಷ್ಟು ರೀಚ್ ಆಗ್ತಾ ಇದ್ದಾರೆ. ಟೂ ಸಿಕ್ಸ್ಟಿ ವೀಡಿಯೋಸ್ ಮಾಡಿದ್ದಾರೆ, ವಾಪಸ್ ಇನ್ನೂರ ಅರವತ್ತು ವೀಡಿಯೋಸ್ ಮಾಡಿದ್ದಾರೆ ನೋಡಿ. ಚಾಲೆಂಜಿಂಗ್ ಇದೆ, ನಾನು ಇದರಲ್ಲಾದರೂ ಚಾನೆಲ್ ಬೇಕು ನನಗೆ ಅಂತೇಳಿ ತುಂಬ ತುಂಬ ಕಷ್ಟಪಡ್ತಾ ಇದ್ದಾರೆ. ಒಂದನ್ನು ಕಳ್ಕೊಂಡು ತುಂಬ ಬೇಜಾರಲ್ಲಿದ್ದರು. ವಿಲಾಸಿನಿ ಬ್ಯೂಟಿ ಲೈಫ್ ನೋಡಿ, ಇವರಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋ ನೋಡಿ, ಒಂದು ಕಮೆಂಟ್ ಹಾಕಿ, ಖಂಡಿತ ಅವರು ರಿಟರ್ನ್ ಮಾಡಿಯೇ ಮಾಡ್ತಾರೆ. ಹಾಗೆಯೇ ಅವರ ವೀಡಿಯೋಸ್ಗಳನ್ನು ನೋಡುವ, ಓಕೆನಾ? ನೋಡಿ, ಎಲ್ಲ ಥರದ ವೀಡಿಯೋಸ್ ಹಾಕ್ತಾರೆ, ರೆಸಿಪಿ ಹಾಕ್ತಾರೆ, ಲಾಕ್ಸ್ ಹಾಕ್ತಾರೆ, ದೇವಸ್ಥಾನಗಳಿಗೆ ಹೋಗಿದ್ದು ಎಲ್ಲ ಹಾಕ್ತಾರೆ. ಹಾಗೆಯೇ ಟೈಲರಿಂಗಿದ್ದು ವೀಡಿಯೋಸ್ ಹಾಕ್ತಾ ಇರ್ತಾರೆ. ಹಾಗೆಯೇ ಶಾರ್ಟ್ಸ್ ವೀಡಿಯೋನು ಮಾಡ್ತಾರೆ ಅವರು, ತುಂಬ ಶಾರ್ಟ್ಸ್ ವೀಡಿಯೋನು ಮಾಡ್ತಾರೆ. ಹಾಗೆಯೇ ಲೈವು ಮಾಡ್ತಾರೆ. ನೋಡಿ, ಇದು ಲೈವ್ ಇದ್ದು ಲೈವು ಮಾಡ್ತಾರೆ. ನೋಡಿದ್ರಲ್ವ, ಟಿಪ್ಸ್ ಇದೆ ನೋಡಿ, ಟಿಪ್ಸೂ ಇದೆ ಅವರ ಚಾನಲಲ್ಲಿ. ಇವರ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಇವರು ತುಂಬ ನನಗೆ ಪರಿಚಯ ಅಂದರೆ ತುಂಬ ಪರಿಚಯ, ಮಾತಾಡಿಬಿಟ್ಟು ತುಂಬ ಕಷ್ಟಪಡುವ ಮತ್ತು ಸಹಾಯ ಮಾಡುವ ಗುಣ ಇವರಲ್ಲಂತೂ ಇದೆ, ಸಪೋರ್ಟ್ ಮಾಡುವಂಥ ಗುಣ ಅಂತೂ ಇದೆ. ನೋಡ್ಕೊಳ್ಳಿ, ನಾನು ಒನ್ ಇಯರಿಂದ ಇವರನ್ನು ನೋಡ್ತಾ ಇದ್ದೇನೆ. ನಗ್ನಗ್ತಾನೆ ಇರ್ತಾರೆ, ನಗ್ನಗ್ತಾನೆ ಮಾತಾಡಿಸ್ತಾರೆ. ಯಾರಿಗೂ ಏನು ಒಂದು ಮಾತು ಹೇಳೋರಲ್ಲ, ಏನೂ ಇಲ್ಲ, ಅಷ್ಟು ಒಳ್ಳೆ ಗುಣ ಅಂತ ಹೇಳ್ಬೋದು.
ಯಾರ ವಿಷಯಕ್ಕೂ ಹೋಗುವವರಂತೂ ಅಲ್ವೇ ಅಲ್ಲ. ಚೆನ್ನಾಗಿ ಆದ್ದರಿಂದ ಈಗ ಎರಡನೇ ಚಾನೆಲ್ ಓಪನ್ ಮಾಡಿಕೊಂಡು, ಒಂದು ಚಾನೆಲ್ ಹೋಯಿತು ಅಂತ ನೋ ಟೆನ್ಷನ್, ಅದು ಪಕ್ಕಕ್ಕಿಟ್ಟು ಇವಾಗ ಮುಂದುವರಿತಾ ಇದ್ದಾರೆ. ಪ್ಲೀಸ್ ಇವರಿಗೆ ಸಪೋರ್ಟ್ ಮಾಡಿ. ನಾವು ಒಂದರಲ್ಲಿ ಸೋತೇವೆ ಅಂತೇಳಿ ಇನ್ನೊಂದನ್ನು ನಾವು ಕೈ ಕಟ್ಟಿ ಕೂತ್ಕೋಬಾರ್ದು, ಇವರನ್ನು ನೋಡಿ ಕಲಿಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ವಿಲಾಸಿನಿ ಬ್ಯೂಟಿ ಲೈಫ್ ಚಾನೆಲ್ಗೆ ಯಾರೆಲ್ಲ ಹೋಗಿಲ್ಲ ಒಂದು ಸಾರಿ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ವಿಡಿಯೋ ನೋಡಿ ಕಮೆಂಟ್ ಹಾಕಿ ಲೈಕ್ ಕೊಡಿ. ಹಾಗೆಯೇ ನೋಡ್ಕೊಳ್ಳಿ ವಿಲಾಸಿನಿ ಬ್ಯೂಟಿ ಲೈಫ್. ನೋಡಿದ್ರಲ್ಲ ಫ್ರೆಂಡ್ಸ್ ಇವರ ಚಾನಲನ್ನು, ಇವರ ವಿಡಿಯೋಸ್ ಇದೆ ನೋಡಿ. ಸೌತಡ್ಕ ಮಹಾಗಣಪತಿ ವಿಡಿಯೋಸನ್ನು ಹಾಕಿದ್ದಾರೆ. ಹಾಗೆ ನೋಡಿ, ಯಾರೆಲ್ಲ ನೋಡಿಲ್ಲ, ಅವರ ಚಾನೆಲ್ಗೆ ಹೋಗಿಲ್ಲ, ಪ್ಲೀಸ್ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ, ಓಕೆನಾ? ವಿಲಾಸಿನಿ ಬ್ಯೂಟಿ ಲೈಫ್ ಗೊತ್ತಾಯಿತು ಅಂತ ಅಂದ್ಕೋತೀನಿ. ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ, ಓಕೆನಾ? ಚೆನ್ನಾಗಿ ಚೆನ್ನಾಗಿ ವಿಡಿಯೋ ಹಾಕ್ತಾರೆ. ನಾವು ಯಾವುದೇ ಕೆಲಸ ಆಗಲಿ ಒಂದು ಸಾರಿ ಫೈಲ್ ಆದ್ವಿ, ನಮಗೆ ಆಗಿಲ್ಲ ಅಂತೇಳಿ ಕೈ ಕಟ್ಟಿ ಕೂತ್ಕೊಳ್ಬಾರ್ದು. ಇವರನ್ನು ನೋಡಿ ಕಲಿಬೇಕು ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಲಾಸಿನಿ ಬ್ಯೂಟಿ ಲೈಫ್ ಅವರ ಚಾನೆಲ್ಗೆ ಯಾರ್ಯಾರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅದೇ ನಮ್ಮ ಅಕ್ಕ ತಂಗಿಯರು ಯಾರೆಲ್ಲ ಇದ್ದೀರಾ, ನಿಮ್ಮದು ಚಾನಲನ್ನು ನಾನು ಪ್ರಮೋಟ್ ಮಾಡಬೇಕಾ? ಹಾಗಾದರೆ ಖಂಡಿತ ನಾನು ಪ್ರಮೋಟ್ ಮಾಡ್ತೀನಿ. ನೀವು ಕಮೆಂಟ್ ಹಾಕಿ ನಾನು ಯಾರ್ದು ಹಾಕಬೇಕು ಅಂತೇಳಿ. ಇನ್ನೂ ಹಾಕಿದವ್ರದ್ದು ಇದೆ, ನಾನು ಮಾಡ್ತೀನಿ ಖಂಡಿತ, ನಾನು ಅವ್ರದ್ದು ಮಾಡ್ತೀನಿ. ಮಾಡೋಕ್ಕಿದೆ, ನನಗೆ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಸ್ವಲ್ಪ ವೀಡಿಯೋಸ್ ಮಾಡೋಕ್ಕೆ ಕಷ್ಟ ಇದಾಗ್ತಾಯಿದೆ, ಆದರೂ ಮಾಡ್ತೀನಿ, ನಾನು ಮಾಡ್ತಾ ಇರ್ತೀನಿ. ಕೊಟ್ಟ ಮಾತು ತಪ್ಪಲ್ಲ ಅಂತೂ ಮಾಡ್ತೇನೆ ಖಂಡಿತ. ಹಾಗೆಯೇ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ, ಓಕೆನಾ? ಹಾಗೆಯೇ ಮೋನೋ ಆದವರು ಪ್ರೀಮಿಯಮ್ ಹಾಕ್ತಾರೆ. ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಪ್ರೀಮಿಯಮ್ ವೀಡಿಯೋ ಅಂತೇಳಿ ಹಾಕ್ತಾರೆ. ಪ್ಲೀಸ್ ಅವರು ಪ್ರೀಮಿಯಮ್ ಹಾಕುವಾಗ ಒಂದು ಬಂದು ಕಮೆಂಟ್ ಹಾಕಿ, ಆವಾಗ ಅದು ಅವ್ರಿಗೂ ಖುಷಿ ಆಗುತ್ತೆ, ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ ನಮಗೂ ಖುಷಿ ಆಗುತ್ತೆ, ಓಕೆನಾ? ವೀಡಿಯೋಸ್ ಹಾಕ್ತಾ ಇರ್ತೀವಿ, ಸಪೋರ್ಟ್ ಮಾಡಿ. ಒಬ್ಬರಿಗೆ ಬೆಳೆಯುವವ್ರನ್ನ ಬೆಳೆಸೋಣ, ಅದು ಬಿಟ್ಟು ಹಿಂದ್ಗಡೆಯಿಂದ ಮಾತಾಡಿಕೊಂಡು ದಿನ ಕಳೆಯೋದಲ್ಲ, ಅದು ಅಲ್ಲ ನಮ್ಮದು. ಟೈಮ್ ವೇಸ್ಟ್ ಮಾಡೋದು, ಹಿಂದ್ಗಡೆಯಿಂದ ಮಾತಾಡೋದು ಅದೆಲ್ಲ ಇಟ್ಕೋಬೇಡಿ. ಯಾಕಂದರೆ ಒಬ್ಬರಿಗೆ ಸಪೋರ್ಟ್ ಮಾಡಿ ಮುಂದೆ ಬರೋಣ ನಾವು, ಅದು ಕೇಳೋದು. ನಾನು ನಾನು ಯಾರಿಗೂ ಬೇರೆ ಏನೂ ಹೇಳೋಕ್ಕೆ ಇಷ್ಟಪಡಲ್ಲ. ಸಪೋರ್ಟ್ ಮಾಡಿ, ನಿಮ್ಮ ಆದರೆ ಕೈಯಲ್ಲಿ ಹೆಲ್ಪ್ ಮಾಡಿ.
ಇಲ್ವಾ? ಇಲ್ಲ ನೀವು ಕೆಟ್ಟ ಮನೋಭಾವನೆ ಇರುವವರಾ? ಸುಮ್ಮನೆ ಇರಿ, ಓಕೆನಾ? ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಒಬ್ಬರಿಗೆ ಹೀಯಾಳಿಸ್ಬಿಟ್ಟು ಏನು ಪ್ರಯೋಜನ ಇಲ್ಲ, ಅದರಲ್ಲಿ ಏನು ಪ್ರಯೋಜನವೂ ಸಿಗಲ್ಲ. ಅದಕ್ಕೋಸ್ಕರ ಬನ್ನಿ, ಇಲ್ಲಿ ವಿಲಾಸಿನಿ ಬ್ಯೂಟಿ ಲೈಫ್ ಅವರ ಚಾನಲ್ಗೆ ಹೋಗಿಲ್ಲ ಅಂದರೆ ಒಂದು ಸಾರಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಬರ್ತೀರಲ್ವ? ಖಂಡಿತ ಬರ್ತೀರಾ ಅಂತೇಳಿ ನನ್ನ ಸಬ್ಸ್ಕ್ರೈಬರ್ ಆಗಲಿ, ನಂದು ಫ್ರೆಂಡ್ಸ್ ಫ್ಯಾಮಿಲಿ ಆಗಲಿ, ನಂದು ಸಪೋರ್ಟರ್ ಆಗಲಿ, ಯಾರೆಲ್ಲ ಇದ್ದೀರಾ ನೀವು ಖಂಡಿತ ನೀವು ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ಮಾಡಿ. ಇನ್ನೂ ನಾನು ವೀಡಿಯೋಸ್ ತಗೊಂಡು ಬರ್ತೀನಿ, ಹೊಸ ಹೊಸ ವೀಡಿಯೋದೊಂದಿಗೆ ಬರ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಇರುತ್ತೆ ಅಲ್ವಾ? Thank you so much. Next ವೀಡಿಯೋದಲ್ಲಿ ಸಿಗುವ. ಹಾಗೆಯೇ ಯಾರೂ ಧೈರ್ಯ ಕೆಳ್ ಕಳ್ಕೊಬೇಡಿ. ಒಂದೊಂದು ಸಾರಿ ನಾನೇ ಧೈರ್ಯ ಕೆಟ್ಟು ಹೋಗುತ್ತೆ, ನನಗೆ ಕೆಟ್ಟು ಹೋಗುತ್ತಲ್ಲ ಈ ಥರ ಮಾತು. ಕೆಲವು ಮಾತುಗಳು ಹಿಂದ್ಗಡೆಯಿಂದ ಮಾತಾಡೋದು ಮಾತುಗಳು ಮುಂದುಗಡೆ ಮಾತಾಡೋಕ್ಕೆ ಧೈರ್ಯ ಇಲ್ಲ ಅವ್ರಿಗೆ, ಹಿಂದ್ಗಡೆಯಿಂದ ಮಾತಾಡ್ತಾ ಇರ್ತಾರಲ್ಲ. ಮುಂದುಗಡೆ ಮಾತಾಡೋದು ಆದರೂ ಕೇಳ್ಬೋದು, ಹಿಂದ್ಗಡೆ ಮಾತಾಡೋದನ್ನು ಕೇಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಉತ್ತರ ಕೊಡೋಕ್ಕೂ ಉತ್ತರ ಕೊಡಬೇಕಾ ಕೊಡಬಾರ್ದಾ ಅಂತೇಳಿ ನಮಗೆ ಆಲೋಚನೆ ಮಾಡಿ ಸಾಕಾಗುತ್ತೆ. ಅದಕ್ಕೋಸ್ಕರ ಏನಿದ್ರೂ ಎದುರುಗಡೆ ಬಂದು ಮಾತಾಡಬೇಕು ಯಾರಿದ್ರೂ ಸರಿ, ಓಕೆನಾ? ಹಾಗೆಯೇ ವೀಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ರು ಅವ್ರಿಗೆಲ್ರಿಗೂ thank you so much. ಅಕ್ಕ, ತಂಗಿ, ಅಣ್ಣ, ತಮ್ಮಂದಿರಿಗೆ thank you so much ಎಲ್ರಿಗೂ. ಫ್ಯಾಮಿಲಿ ಫ್ರೆಂಡ್ಸ್ ನೀವು ನೋಡ್ತಾ ಇದ್ದರೆ ನಮಗೆ ಸಪೋರ್ಟ್ ಮಾಡಿ, ಓಕೆನಾ? Bye bye all, thank you.